ಗರ್ಭಿಣಿ ಸ್ತ್ರೀಯರು ಈ ತಪ್ಪುಗಳನ್ನು ಮಾಡಬೇಡಿ. ಔಷಧಿಗಳನ್ನು ವೈದ್ಯರ ಸಲಹೆ ಇಲ್ಲದೆ ಸೇವಿಸಬೇಡಿ. ಸಾಮಾನ್ಯ ಪೇನ್ ಕಿಲ್ಲರ್, ಸಿರಪ್ಗಳು, ಹರ್ಬಲ್ ಮೆಡಿಸಿನ್ಗಳು ಸಹ ಗರ್ಭದಲ್ಲಿರುವ ಮಗುವಿಗೆ ಹಾನಿ ಮಾಡಬಹುದು. ಧೂಮಪಾನ ಮತ್ತು ಮದ್ಯಪಾನ: ಇವು ಪ್ಲಾಸೆಂಟಾದ ಮೂಲಕ ಮಗುವಿಗೆ ಹೋಗಿ ಅವನ ಅಥವಾ ಅವಳ ಬೆಳವಣಿಗೆಗೆ ಹಾನಿ ಮಾಡುತ್ತವೆ. ಅತಿಯಾದ ಕಾಫಿ ಅಥವಾ ಟೀ: ದಿನಕ್ಕೆ ಒಂದು ಕಪ್ ಕಾಫಿ ಅಥವಾ ಟೀ ಸೇವಿಸಬಹುದು. ಆದರೆ ಹೆಚ್ಚು ಸೇವಿಸಿದರೆ ಹೃದಯ ಬಡಿತ, ನಿದ್ರೆ ಸಮಸ್ಯೆ, ಗರ್ಭಪಾತದ ಅಪಾಯ ಹೆಚ್ಚುತ್ತದೆ. ಅತಿಯಾಗಿ ಶ್ರಮಿಸುವುದು: ಭಾರೀ ಲಗೇಜ್ ಹೊರುವುದರಿಂದ, ಹೆಚ್ಚು ಮೆಟ್ಟಿಲು ಹತ್ತುವುದರಿಂದ ಬೆನ್ನು ನೋವು, ಹೊಟ್ಟೆ ನೋವು ಮತ್ತು ಗರ್ಭದ ಒತ್ತಡ ಹೆಚ್ಚಬಹುದು. ಅರ್ಧ ಸಿದ್ಧ ಅಥವಾ ಕಚ್ಚಾ ಆಹಾರ ಸೇವನೆ: ಕಚ್ಚಾ ಮಾಂಸ, ಅರ್ಧ ಸಿದ್ಧ ಮೊಟ್ಟೆ, ಅನ್ಸ್ಟೆರಿಲೈಸ್ಡ್ ಅಂದರೆ ಕ್ರಿಮಿಶುದ್ಧೀಕರಿಸದ ಹಾಲುಗಳಲ್ಲಿ ಹಾನಿಕರ ಬ್ಯಾಕ್ಟೀರಿಯಾ ಅಥವಾ ಪ್ಯಾರಾಸೈಟ್ ಇರಬಹುದು. ಒತ್ತಡ ಮತ್ತು ನಿದ್ರೆಯ ಕೊರತೆ: ಮಗು ಆರೋಗ್ಯಕರವಾಗಿ ಬೆಳೆಯಲು ತಾಯಿ ಮನಸ್ಸು ಶಾಂತವಾಗಿರಬೇಕು ಮತ್ತು ದಿನಕ್ಕೆ ಕನಿಷ್ಠ 7ರಿಂದ 8 ಗಂಟೆ ನಿದ್ರೆ ಮಾಡಬೇಕು. ಸ್ವಯಂ ಉಪವಾಸ ಅಥವಾ ಅತಿಯಾದ ಡಯಟ್ ಪ್ಲಾನ್: ಗರ್ಭಾವಸ್ಥೆಯಲ್ಲಿ ಪೋಷಕಾಂಶಗಳು ಕಡಿಮೆಯಾಗುವುದು ಮಗುವಿನ ತೂಕ ಮತ್ತು ಆರೋಗ್ಯಕ್ಕೆ ಹಾನಿ ಮಾಡಬಹುದು. ಎಕ್ಸ್ರೇ ಅಥವಾ ಹಾನಿಕರ ಕಿರಣಗಳು: ವೈದ್ಯರ ತುರ್ತು ಸಲಹೆ ಇಲ್ಲದೆ ಎಕ್ಸ್ರೇ ಮಾಡಿಸಬೇಡಿ, ಏಕೆಂದರೆ ಭ್ರೂಣಕ್ಕೆ ಕಿರಣಗಳು ಅಪಾಯಕಾರಿಯಾಗಬಹುದು. ಧನ್ಯವಾದಗಳು.